ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 14, 2025ರಂದು ಮೈಸೂರಿನ ಹೆಬ್ಬಾಳಿನಲ್ಲಿರುವ ಭೈರವೇಶ್ವರ ನಗರದ ಶ್ರೀ ಶ್ರೀ ಲಕ್ಷ್ಮೀದೇವಿ ಸೋಮಾಳಮ್ಮನವರ ದೇವಸ್ಥಾನದಲ್ಲಿ 13ನೇ ವರ್ಷದ ವಾರ್ಷಿಕೋತ್ಸವದ ಪೂಜಾ ಮಹೋತ್ಸವವನ್ನು ಏರ್ಪಡಿಸಲಾಗಿತ್ತು. ಬ್ರಾಹ್ಮಿ ಮುಹೂರ್ತದಲ್ಲಿ ನವಗ್ರಹ ಸಮೇತ ಮೃತ್ಯುಂಜಯ ಹೋಮ, ಲಕ್ಷ್ಮೀನಾರಾಯಣ ಹೃದಯಪರಾಯಣ ಹೋಮ, ಪೂರ್ಣಾಹುತಿ, ಕುಂಭೋದ್ಭವ, ಕುಂಭಾಭಿಷೇಕ, ಉಪಚಾರ ಪೂಜೆ, ರಾಷ್ಟ್ರಾಶೀರ್ವಾದ ಮಹಾಮಂಗಳಾರತಿ ನಡೆಯಿತು. ನಂತರ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಶ್ರೀ ಸುಬ್ಬೇಗೌಡರು ಅಧ್ಯಕ್ಷರು, ಸಂಸ್ಥಾಪಕ ಕಾರ್ಯದರ್ಶಿಗಳು, ಅಣ್ಣಯ್ಯಪ್ಪ ಸ್ಮಾರಕ ಭೈರವೇಶ್ವರ ವಿದ್ಯಾಸಂಸ್ಥೆ, ಎಎಂಬಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ದೊಡ್ಡಹಟ್ಟಿ, ಅಣ್ಣಯ್ಯಪ್ಪನವರ ಕುಟುಂಬದ ವರ್ಗದವರು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಪೈಲ್ವಾನ್ ಶ್ರೀನಿವಾಸ್ ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
13ನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದೇವಾಲಯಕ್ಕೆ ಮಾಡಿಸ್ತಾ ಇದ್ದೀವಿ. ಈಗ ನಿನ್ನೆ ಬೆಳಗ್ಗೆ ಗಣಪತಿ ಹೋಮ ಮತ್ತೆ ಬಸವಣ್ಣನ ಗುಡಿಯಿಂದ ದೇವರು ತಗೊಬಂದದ್ದು ಈ ದೇವಾಲಯಕ್ಕೆ. ಇಲ್ಲಿ ಕಳಸ ತಗೊಂಡು 101 ಕಳಸ ತಗೊಂಡು ಇಲ್ಲಿಗೆ ಬಂದದ್ದು. ಆಮೇಲೆ ಸಂಜೆ 5 ಗಂಟೆಯಿಂದ ಗಣಪತಿ ಹೋಮ ಮತ್ತೆ ಸುಬ್ರಹ್ಮಣ್ಯ ಹೋಮ, ಅಯ್ಯಪ್ಪ ಸ್ವಾಮಿ ಹೋಮ, ಮತ್ತೆ ವಿಘ್ನೇಶ್ವರನ ಹೋಮ, ಆಮೇಲೆ ಆಂಜನೇಯನ ಹೋಮ, ಇದೆಲ್ಲ ಮುಗಿಸಿ ಸುದರ್ಶನ ಹೋಮ ಸಾಯಂಕಾಲ ನಿನ್ನೆ ಮುಗಿಸಿದ್ದೀವಿ. ಈಗ ಬೆಳಗ್ಗಿನ ಜಾವ ಈಗ ಪುನಃ ಆಂಜನೇಯಂದು ವಿಘ್ನೇಶ್ವರದ ಹೋಮ ಮಾಡಿಸಿ, ನೆಕ್ಸ್ಟ್ ಈಗ ಸುದರ್ಶನ ಹೋಮನ, ಈಗ ಲಕ್ಷ್ಮೀನಾರಾಯಣ ಹೋಮನ ಪೂರ್ಣಾವತಿ ಮಾಡಿಸಿ ಇಲ್ಲಿಗೆ ಮುಕ್ತಾಯ ಮಾಡಿದ್ದೀವಿ. ಅದಕ್ಕೆ ಭಗವಂತ ಇಲ್ಲಿ ದೇವರಿಗೆ ಕೇಳ್ಕೊಳ್ತಾ ಇರೋದಿಷ್ಟೇ, ಈ ಏರಿಯಾ ಜನಕ್ಕೆ, ನಮ್ಮ ಜನಕ್ಕೆ, ಬಂದವ್ರಿಗೆ, ನಿಮ್ಮ ಆಶ್ರಯ ಕೇಳಿದವ್ರಿಗೆಲ್ಲ ಒಳ್ಳೇದು ಮಾಡಿ ಅನುಗ್ರಹಿಸಿ ಅಂತೇಳಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಸುಬ್ಬೇಗೌಡ ನಮ್ಮ ಹೆಸರು. ಸೋಮನಳ್ಳಮ್ಮ ದೇವಾಲಯ, ಭೈರವೇಶ್ವರ ನಗರ.
ನಾನು ಸೌಮ್ಯ ಅಂತ ಹೇಳಿ. ಶ್ರೀ ಲಕ್ಷ್ಮೀದೇವಿ ಸೋಮನಾಳಮ್ಮನವರ ದೇವಸ್ಥಾನದಲ್ಲಿ 13ನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಾ ಇದ್ದೀವಿ. ಸಕಲ ತಾಯಿಗೆ ಅರ್ಪಿಸ್ಬೇಕಾದಂತ ಎಲ್ಲಾ ಹೋಮ ಹವನಗಳನ್ನ ಸಮರ್ಪಿಸಿ ಅಮ್ಮನ್ಗೆ ತೃಪ್ತಿ ಕೊಟ್ಟು ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಉದ್ದೇಶದಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಈ ಕಾರ್ಯನ ಮಾಡ್ತಾ ಇದ್ದೀವಿ. ದೇವ್ರು ಮಾತಾಯಿ ಎಲ್ರಿಗೂ ಆಶೀರ್ವಾದ ಮಾಡ್ತಾಳೆ ಅಂತ ನಂಬಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು.
ಮಹಿಮಾಯಿ ನಿತ್ಯ ಯೌವನ ಮಧುಶಾಲಿನಿ ಮೃಗಗೋರ್ಣಿತ ರಕ್ತಾಕ್ಷಿ ಮದಪಾಟಲಗಂಡಭೂ ಚಂದನಾದ್ರವ ದಿವ್ಯಾಂಗಿ ಚಾಂಪೇಯ ಕುಸುಮ ಪ್ರಿಯ ಕುಶಲಾ ಕೋಮಲಾಕಾರ ಕುರುಕುಲ್ಲಬಲೇಶ್ವರಿ ಕುಲಮಂಡಲ ಯಾಕೌಲ ಮಹರ್ಷ ಕುಮಾರಗಣನಾಥಾಂಬಾ ತುಷ್ಟಿ ಪುಷ್ಟಿರ್ಮತಿಧೃತಿ ಕರ್ಣಾವರದಾದಿನಿಷೇವಿತ ಮುಕ್ತೋ ಜನ ಸತ್ಯದುರ್ಗಾ ಸಾಕ್ಷಿಜ್ಞಾನಸ್ವರೂಪಿಣಿ ಆಜ್ಞಾಚಕ್ರಾಬ್ಜನಿಲಯ ಶುಕ್ಲವರ್ಣಾಶಕಾರಣ ಮಜ್ಜಾ ಸಂತಾಂ ಸವತಿ ಮುಕ್ತಿ ಶಕ್ತಿ ಸಮನ್ವಿತ ಹರಿದ್ರಾನೇಕ ರಸಿಕಾ ಭಾತಿನಿ ರೂಪಧಾರಿಣಿ ಸಹಸ್ರದಳ ಪದ್ಮಸ್ಥ ಸರ್ವರ್ಣೋಪಶೋಭಿತ ಸರ್ವಾಯುಧರ ಶುಕ್ಲ ಸಂಸ್ಥಿತ ಸರ್ವತೋಮುಖಿ.
ಪುಷ್ಪಾಯಾಚಾಸ್ಮಿನಿ ಬೃಹಸ್ಪತಿ ಪ್ರಸೋತಾಸ್ತಾನೋ ಮುಂಚತ್ವಂ ಹಾಸಃ ಸ್ವಾಹಾ. ಲಕ್ಷ್ಮೀನಾರಾಯಣಾಭ್ಯಾಂ ಇದಂ ನಮಃ. ಓಂ ನಮೋ ನಾರಾಯಣಾಯ. ಶಾಂತಾಯೋಪ ಅತೇವನ್ಯೋಷೋತೇರ್ದೇನಾನೇತೋ ಹೇಮೇ ಹತ್ವಾಚಾಯುಧಾಸೇ ಧ್ಯಾವೋ ಮೃದೋ ಸಹಸ್ರಮನ್ಯೋ ಅಭಿಮಾನೋ ಬೃಹಂತಾಂ ಬೃಹಂತೆ ಶತ್ರೋನ ವೃತ್ತಂತೆ ಪಾದೋ.
ಓಂ ಸರ್ವಸ್ಯ ಬುದ್ಧಿರೋ.
ಪ್ರಾಪ್ತಿ ಆಗ್ತದೆ ಅಂತ ಅರ್ಥ. ಹಾಗೆ ಕೇವಲ ಲಕ್ಷ್ಮೀ ದೇವರನ್ನು ಮಾತ್ರ ಪೂಜೆ ಮಾಡ್ಬೇಕಾ ಅಂತ ಕೇಳಿದ್ರೆ, ನಾರಾಯಣ ದೇವರನ್ನು ನಾವು ಪೂಜೆ ಮಾಡಲಿಲ್ಲ ಅಂತ ಹೇಳಿದ್ರೆ ಲಕ್ಷ್ಮೀ ದೇವರಿಗೆ ಸ್ವಲ್ಪ ಕೋಪ ಬರ್ತದೆ ಅಂತ ಅರ್ಥ. ಹಾಗಾಗಿ ಲಕ್ಷ್ಮೀನಾರಾಯಣ ದೇವರು ಒಟ್ಟಿಗೆ ಇರುವವರು ಅಂತ ಅರ್ಥ. ಹಾಗಾಗಿ ಅವರನ್ನು ವಿಶೇಷವಾಗಿ ನಾವು ಭಕ್ತಿಯನ್ನು ಮಾಡಿದೆವು ಅಂತ ಆದ್ರೆ ನಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂತ ಅರ್ಥ. ಇನ್ನು ಲಕ್ಷ್ಮೀ ಹೃದಯ ಹೋಮ ಮಾಡುವುದರಿಂದ ಏನು ಫಲ ಅಂತ ಹೇಳಿದಾಗ ಹೇಳ್ತಾರೆ, ಪೃಥ್ವಿ ಪತಿತ್ವ ಅಂತ. ಒಳ್ಳೆ ನಮ್ಗೆ ಬೇಕಾದಂತ ಒಳ್ಳೆಯ ಒಂದು ಜಾಗದ ಏನೇ ದೋಷ ಇದ್ದು ನಿವಾರಣೆ ಮಾಡಿ ಜಾಗ ಲಾಭವನ್ನು, ಭೂಮಿ ಲಾಭವನ್ನು ಅನುಗ್ರಹ ಮಾಡಿಕೊಡ್ತಾರೆ. ಪುರುಷೋತ್ತಮತ್ವ ಅಂತೇಳಿ ಎಲ್ಲದರಲ್ಲಿಯೂ ಕೂಡ ನಮಗೆ ಒಳ್ಳೆಯ ಒಳ್ಳೆತನದ ಯೋಗಭಾಗ್ಯವನ್ನು ಕೊಡ್ತಾರಂತೆ. ವಿಭೂತಿ ವಾಸ ಅಂತ ಎಲ್ಲ ಸುಖವನ್ನು ಅನುಗ್ರಹ ಮಾಡಿಕೊಡ್ತಾರೆ. ವಿವಿಧಾರ್ಥ ಸಿದ್ಧಿ ಅಂತ ಎಲ್ಲ ನಾವು ಯಾವುದೇ ಒಂದು ಯೋಚನೆ ಮಾಡಿದ್ರು ಕೂಡ ಅದೆಲ್ಲ ಸಿದ್ಧಿ ಆಗುವ ಹಾಗೆ ಅನುಗ್ರಹ ಮಾಡಿಕೊಡ್ತಾರೆ. ಸಂಪೂರ್ಣ ಕೀರ್ತಿ ಅಂತ ಎಲ್ಲ ವಿಷಯದಲ್ಲಿಯೂ ಕೂಡ ನಮಗೆ ಬೇಕಾದ ಸಂಪೂರ್ಣ ಕೀರ್ತಿ, ಒಳ್ಳೆಯ ಯಶಸ್ಸು ಪ್ರಾಪ್ತಿ ಆಗ್ತದೆ. ಬಹುವರ್ಷ ಭೋಗ ಅಂತ ತುಂಬಾ ವರ್ಷ ನಾವು ಸುಖದಲ್ಲೇ ಇರುವಂತಹ ಯೋಗ ಭಾಗ್ಯವನ್ನು ಅನುಗ್ರಹ ಮಾಡಿಕೊಡ್ತಾಳಂತೆ. ಇನ್ನು ವಾದಾರ್ಥ ಸಿದ್ಧಿ ಅಂತ ಯಾವುದೇ ಒಂದು ವಾದ ವಿವಾದಗಳಿದ್ರು ಕೂಡ ಅದರಲ್ಲಿ ಕೂಡ ಜಯವನ್ನು ಮಾಡಿಕೊಡ್ತಾರೆ. ಬಹುಲೋಕ ವಶ್ಯ ಅಂತ ಎಲ್ಲ ಕಡೆಯೂ ನಾವು ಮಾನ್ಯ ಆಗುವ ಹಾಗೆ ಎಲ್ಲ ಕಡೆ ನಾವು ಎಂದು ತಲೆ ಎತ್ತಿ ಬದುಕುವಂತಹ ಯೋಗ ಭಾಗ್ಯವನ್ನು ಕೊಡ್ತಾರೆ. ವಯಸ್ಥಿರತ್ವ ಅಂತ ಅಂದ್ರೆ ಒಳ್ಳೆಯ ರೀತಿಯ ತುಂಬಾ ಯೌವನವನ್ನು ನಮಗೆ ಅನುಗ್ರಹ ಮಾಡಿಕೊಡ್ತಾರೆ. ಒಳ್ಳೆಯ ರೀತಿಯಾದಂತಹ ಸುಖವನ್ನು ಅನುಗ್ರಹ ಮಾಡಿಕೊಡ್ತಾರೆ. ಪೌತ್ರಾಬ್ಧಿ ಅಂತ ನಮ್ಮ ವಂಶ ಅಭಿವೃದ್ಧಿ ಆಗುವ ಹಾಗೆ ಅನುಗ್ರಹ ಮಾಡಿಕೊಡ್ತಾರೆ. ಸಕಾರಾತ್ಮಕ ಸಿದ್ಧಿ ಅಂತ ಎಲ್ಲವೂ ಕೂಡ ಸಿದ್ಧಿ ಆಗುವ ಹಾಗೆ ತಾಯಿ ಅನುಗ್ರಹ ಮಾಡಿಕೊಡ್ತಾಳೆ. ಸುವರ್ಣ ವೃದ್ಧಿ ಕುರುವೇ ಗೃಹೇಶ್ರೀ, ಮನೆಯಲ್ಲಿ ಒಳ್ಳೆಯ ಧನ ಧಾನ್ಯ ಎಲ್ಲ ಅಭಿವೃದ್ಧಿ ಆಗ್ತಂತೆ, ಸುಧಾನ್ಯ ವೃದ್ಧಿ ಅಂತ ಯಾವುದಕ್ಕೂ ಕೂಡ ಕೊರತೆ ಬರದ ಹಾಗೆ ಆ ತಾಯಿ ಅನುಗ್ರಹ ಮಾಡಿಕೊಡ್ತಾಳೆ ಅಂತ. ಅದರಲ್ಲಿ ಕಲ್ಯಾಣ ವೃದ್ಧಿ ಅಂತ ಮಂಗಳ ಕೆಲಸ ಆಗದವರಿಗೆ ಒಳ್ಳೆಯ ಮಂಗಳತ್ವವನ್ನು ಅನುಗ್ರಹ ಮಾಡಿಕೊಡ್ತಾರೆ. ಹಣ ಇಲ್ಲದವರಿಗೆ ಹಣದ ಭಾಗ್ಯವನ್ನು, ಮನೆಯಲ್ಲಿ ನೆಮ್ಮದಿಯನ್ನು ಎಲ್ಲವನ್ನು ಕೂಡ ಆ ತಾಯಿ ಅನುಗ್ರಹ ಮಾಡಿಕೊಡ್ತಾಳೆ. ಅವಳನ್ನು ನಾವು ಒಂದು ಸರ್ತಿಯೂ ಪೂಜೆ ಮಾಡುವುದು, 5 ಆವರ್ತನೆಯಲ್ಲೂ ಪೂಜೆ ಮಾಡುವುದು, 11 ಆವರ್ತನೆಯಲ್ಲಿಯೂ ಪೂಜೆ ಮಾಡುವುದು. ಆದರೆ ಮುಖ್ಯವಾಗಿ ನಾವು ಮಾಡಬೇಕಾದದ್ದು ಭಕ್ತಿಯಿಂದ ಮಾಡಬೇಕು. ಎಲ್ಲವೂ ಕೊಟ್ಟದ್ದು ದೇವರು, ದೇವರು ಕೊಟ್ಟಂತಹ ವಸ್ತುವಿಗೆ ಭಕ್ತಿಯನ್ನು ಸೇರಿಸಿ ನಾವು ಆರಾಧನೆ ಮಾಡಿದ್ರೆ ಅದು ದೇವರಿಗೆ ಮುಟ್ತದೆ ಅಂತ ಅರ್ಥ. ದೇವರ ಅಲ್ಲಿಗೆ ಹೋಗಿ ನಮಗೆ ಯಾವುದು ನೋಡ್ಲಿಕ್ಕೆ ಅಥವಾ ಏನು ಮಾಡ್ಲಿಕ್ಕೆ ದೇವರು ಹೇಗಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ಶಾಸ್ತ್ರ, ವೇದ, ಪುರಾಣಗಳೆಲ್ಲ ಹೀಗೆ ಇದ್ದಾರೆ. ಪೂಜೆ ಎಲ್ಲ ಆದ ತಕ್ಷಣ ಆ ಪ್ರಸನ್ನ ಕಾಲದಲ್ಲಿ ನಾವು ಆ ತಾಯಿಯನ್ನು ಆ ಭಕ್ತಿಯಿಂದ ನೋಡಿದೆವು ಅಂತಾದ್ರೆ ಅದೇ ರೀತಿಯಾಗಿ ನಿಂತು ಅನುಗ್ರಹ ಮಾಡಿಕೊಡ್ತಾಳೆ ಅಂತ ಹೇಳಿ ಶಾಸ್ತ್ರ ವಿಚಾರ. ದೇವರುಗಳು
ದೇವರಿದ್ದಾರೆ ಅಂತ ಹೇಳುವುದಕ್ಕೆ ಮೊನ್ನೆ ಆ ಏರೋಪ್ಲೇನ್ ನೋಡಿ ಬೀಳುವಾಗ ಒಬ್ಬ ಉಳಿಬೇಕು ಅಂತಾದ್ರೆ ಆಗ ಇಡೀ ಆ ದೇವರ ಒಂದು ಅನುಗ್ರಹ ಅವನಿಗುಂಟು ಅಂತ. ಆದ್ದರಿಂದ ನಮ್ಮ ಜೀವನದಲ್ಲಿ ಬರುವಂತ ಕಷ್ಟಗಳು ಕಷ್ಟವೇ ಅಲ್ಲ, ಅದನ್ನು ಖಂಡಿತವಾಗಿಯೂ ದೇವರು ಪರಿಹಾರ ಮಾಡಿಕೊಡ್ತಾರೆ. ದೇವರಿಗೆ ಆ ಶಕ್ತಿ ಇದೆ. ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯ ದುಃಖಗಳು, ಕಷ್ಟಗಳು, ರೋಗಗಳಿದ್ರೆ ಈ ದೇವರ ಪ್ರಸಾದದಿಂದ ಇನ್ನು 48 ದಿವಸಗಳಲ್ಲಿ ನಿಮಗೆ ಅದರಲ್ಲಿ ಸ್ವಲ್ಪ ಸ್ವಲ್ಪವೇ ಒಂದೊಂದು ಭಾಗ, 100ಕ್ಕೆ ಒಂದು ಭಾಗದಷ್ಟೇ ಸೇರ್ಕೊಂಡು ಬರ್ತದೆ ಅಂತ. ಆಗ ಅದರಲ್ಲಿ ಒಳ್ಳೆಯದಾಗುವಂಥ ಫಲಗಳು ಬರ್ತದೆ ಅಂತ ಹೇಳುವಂತಹ ವಿಶೇಷ ವಿಶ್ವಾಸದಿಂದ ಆ ದೇವರಿಗೆ ಮಾಡಿದಂತಹ ಪೂಜೆಯ ಫಲವನ್ನ ಯಾವದಾದಿತ್ಯಸ್ತವತಿ ಯಾವದ್ವಾಯು ಫಲ ಇತಿ ತಾವಜ್ಜೀವಾ ಜಯ ಜಯ ಏನಕೇನ ಪ್ರಕಾರೇಣ ತ್ವಹಿನಾಮನುಜೀವತಿ ಪರೇಶಾಂ ವರಾಯ ಮೃತಂ ವಿಜಯಸಿ ಜೀವತಿ ನ ಚೋರಭಯಂ ನ ಚ ಸರ್ಪಭಯಂ ನ ಚ ವ್ಯಾಘ್ರಭಯಂ ನ ಚ ಮೃತ್ಯುಭಯಂ ನ ಸ್ಯಾತ್ ಮೃತ್ಯುರ್ನ ಮೃತ್ಯುರ್. ಇದಕ್ಕೆ ಎಲ್ಲ ಶತ್ರು ಬಾಧೆಗಳ ದೋಷ ಇರ್ತದೆ. ಒಂದು ಕುಟುಂಬದಲ್ಲಿ ಬಾಧೆ ಅಂತ ಹೇಳಿದ್ರೆ ಅದೆಲ್ಲ ನಾವು ಮತ್ತೆ ನೋಡುವ ಅಂತ ಇದು ಎಂಥ ದೋಷಗಳಿದ್ರು ಎಲ್ಲವನ್ನು ಪರಿಹಾರ ಮಾಡಿ ಆದಿಶಕ್ತಿ ಜಗನ್ಮಾತೆಯ ಲಕ್ಷ್ಮೀನಾರಾಯಣ ದೇವರ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಈ ಮಹಾಪ್ರಸಾದವನ್ನು ಬಿಟ್ಬಿಡಿ. ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿದಾಚ ಶೋಭಾಮಾನ ಮಹೀತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.